ಪ್ರಿಯ ವೀಕ್ಷಕರೇ, ಕರ್ನಾಟಕ ಜನತೆಗೆ Chetak TV ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾದ ಶಂಭು ಕಲ್ಲೋಳಕರ್ ಇವರನ್ನು ಕಿರಣ್ ಗಡ್ಡೆಯವರು ತಮ್ಮ ಮನೆಗೆ ಕರೆಯಿಸಿ ಸತ್ಕಾರ ಸಮಾರಂಭ ನೆರವೇರಿಸಿದರು. ಮತ್ತು ಗಜು ಪೂಜಾರಿ, ವಿಠ್ಠಲ್ ಪೂಜಾರಿ, ರಾಯಪ್ಪ ಚವಗಳ್, ಕುಮಾರ್ ಪೂಜಾರಿ, ಅಜ್ಜಪ್ಪ ದರೂರ್ ಹಾಗೂ ಅವರ ಬೆಂಬಲಿಗರಿದ್ದರು. ಶಂಭು ಕಲ್ಲೋಳಕರ್ ಇವರು IAS ಅಧಿಕಾರಿಯಾಗಿ 30 ವರ್ಷ ಸೇವೆ ಮಾಡಿ ರಾಜೀನಾಮೆ ನೀಡಿದ್ದಾರೆ. ಯಾಕೆಂದರೆ ಜನಗಳ ಅನ್ಯಾಯ, ವಂಚನೆ, ಭ್ರಷ್ಟಾಚಾರ, ಜನಗಳ ಕಷ್ಟ ನೋವು ಅರಿತು ನಾನು ರಾಜಕೀಯಕ್ಕೆ ಬಂದಿದ್ದೇನೆ. ಜನರ ಪ್ರೀತಿ, ಜನರ ಸೇವೆ ಮಾಡಿ ಜನರೇ ನನಗೆ ಹೈಕಮಾಂಡ್ ಎಂದು ಹೇಳಿದ್ದಾರೆ. ನಾನು ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಕುಟುಂಬ ರಾಜಕಾರಣ ಬೇಡವೆಂದು ತಿಳಿಸಿದ್ದಾರೆ. ಹಾಗೂ ನನ್ನ ಜನ ನನ್ನನ್ನು ಆರಿಸಿ ತರುತ್ತಾರೆಂದು ಹೇಳಿದರು. ವರದಿಗಾರರು ವಿನೋದ್ ಗಸ್ತಿ.
ಏನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀರಿ?
ನಿತ್ಯ ನಿರಂತರ ಸೇವೆಗಾಗಿ ಸಂಪರ್ಕಿಸಿ Chetak TV.
ಈ ಸಂವಿಧಾನ ಉಳಿಸೋದು ಮತ್ತು ಇದು ಮತ್ತು ಅಳಿಸೋದು ಯಾರ ಕೈಯಲ್ಲೂ ಇಲ್ಲ. ನಿಮ್ಗೆ ಗೊತ್ತು, ಬಾಬಾ ಸಾಹೇಬ್ರದ ಬರೆದಂಥ ಈ ಸಂವಿಧಾನ ಒಂದು ಅಕ್ಷರ ಕೂಡ ಚೇಂಜ್ ಮಾಡೋಕೆ ಎಷ್ಟು ತ್ರಾಸ ಐತಿ ಅನ್ನೋದು. ಯಾಕಂದ್ರೆ ಅದಕ್ಕೆ ನಿಮ್ಗೆ ಪಾರ್ಲಿಮೆಂಟ್ನಾಗ 2/3 ಮೆಜಾರಿಟಿ ಬೇಕು ಮತ್ತು ಸ್ಟೇಟ್ ಏನು ಈ ರಾಜ್ಯಗಳದಾವಲ್ಲ, ಆ ರಾಜ್ಯಗಳಲ್ಲಿ 2/3 ಮೆಜಾರಿಟಿ ಬೇಕು. ಈ ಸಂವಿಧಾನವನ್ನು ಚೇಂಜ್ ಮಾಡೋಣ ಅಂತ ಯಾರಾದರೂ ತಿಳ್ಕೊಂಡಿದ್ರೆ ಅದು ಅವ್ರ ಮೂರ್ಖತನ. ಈಗ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂದವ್ರು ಈಗ ಎಲ್ಲಿ ಅವ್ರನ್ನ ತಿಪ್ಪಾಗ ಹೋಗ್ದಾರ ಆ ಪಕ್ಷಗಳು ಅನ್ನೋದು ನಿಮ್ಗೆ ಗೊತ್ತದ. ಈ ಸಂವಿಧಾನ ಎಷ್ಟು ಶ್ರೇಷ್ಠ ಅನ್ನೋದನ್ನು ಇವಾಗ ನಿಮ್ಗೆ ಮನವರಿಕೆ ಆಕತಿ ಅನಿಸುತ್ತೆ. ಯಾರು ನೀವು ಈಗ ಅಧಿಕಾರದಲ್ಲಿದ್ದವರು ದುರಹಂಕಾರ ನಿಮ್ಗೆ ತೋರಿಸ್ತಿದ್ರು, ಅವರು ನೀವು ಅವ್ರ ಕಾಲು ಬಿದ್ರೂ ನಿಮ್ಮನ್ನ ಕಡೆ ನೋಡ್ತಿದ್ದಿಲ್ಲ, ಕೈ ಮುಗಿದ್ರೂ ಯಾವ ಮುಖ ತಿರ್ಸಿ ಆ ಕಡೆ ನೋಡ್ತಿದ್ರು. ಇವಾಗ ಇಲೆಕ್ಷನ್ ಬಂದ ಬಳಿಕ ನಿಮ್ಮ ಮನೆಗೆ ಕೈ ಕೈ ಮುಗಿದು ಕಾಲು ಬಿದ್ದು ಹೋಟ್ ಕೇಳಕ್ಕೆ ಬಂದಾರ ಅಂದ್ರೆ ಆ ಹೋಟಿನ ಮಹತ್ವ ಎಷ್ಟೈತಿ ಅಂತ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ರಿ. ನಿಮ್ಗೆ ಮಹತ್ವ, ನಿಮ್ಗೆ ಮಾನ ಸಮ್ಮಾನ ಎಲ್ಲಿವರೆಗೆಪ್ಪ ಅಂತಂದ್ರೆ ನೀವು ಏನು ಈ ಆ ಹೋಟಿನ ಅಧಿಕಾರ ಅದು ನೀವು ಚಲಾಯಿಸುವವರೆಗೆ ಇರ್ತೈತಿ ಅಂತ ತಿಳ್ಕೊಳ್ಳಿ ನೀವು. ಅದನ್ನು ಒಮ್ಮೆ ನೀವು ಚಲಾಯಿಸಿರಿ ಅಂದ್ರೆ 5 ವರ್ಷ ನಿಮ್ಮನ್ನ ಯಾರೂ ಕೇರ್ ಮಾಡಂಗಿಲ್ಲ, ನಿಮ್ಮನ್ನ ಯಾರೂ ನೋಡಂಗಿಲ್ಲ. ಈಗ ಏನು ಯಾರು ನಿಮ್ಮ ಕಾಲು ಬೀಳ್ಕೊತ ಬರತ್ತಾರಲ್ಲ, ನಾವು ಮತದಾರರು ಅವ್ರ ಕಾಲು ಬೀಳುವಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕಾಗಿ ನಾನು ಹೇಳುದು, ಸಂವಿಧಾನ ಉಳಿಸೋದು ಅಂತಂದ್ರೆ ಇದು ಈ ಜನರನ್ನು ಉಳಿಸೋದು. ಮತ್ತು ಜನರು ಹೆಂಗೆ ಉಳಿಸೋದು ಅಂದ್ರೆ ತಮ್ಮನ್ನು ತಾವು ಉಳಿಸ್ಕೊಳ್ಳೋದು. ಯಾವಾಗ ನೀವು ಪ್ರಜ್ಞಾವಂತರ ಮತದಾರ ಆಕ್ಕಿರಿ, ನೀವು ಯಾವಾಗ ಪ್ರಜ್ಞಾವಂತ ಪ್ರಜೆ ಆಕ್ಕಿರಿ ಮತ್ತು ನಿಮ್ಗೆ ಏನು ಈ ಮತದಾನ ಅನ್ನೋ ಅಧಿಕಾರ ಮತ್ತು ಹಕ್ಕು ಐತಿ ಅದನ್ನು ಸರಿಯಾಗಿ ಉಪಯೋಗ ಮಾಡ್ತೀರಿ, ಅಲ್ಲಿವರೆಗೆ ಈ ಸಂವಿಧಾನವನ್ನು ಯಾರಿಗೂ ಏನೂ ಮಾಡೋಕ್ಕಾಗಂಗಿಲ್ಲ ಅಂತ ನಾ ಹೇಳಕ್ಕೆ ಬಯಸ್ತೀನಿ.